ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣ ಸಮೀಪದ ಹಡಗಲಿ ಗ್ರಾಮದ ಶ್ರೀ ಉಟಕನೂರು ಮರಿಬಸವಲಿಂಗ ತಾತನವರ 29ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಓಪನ್ ಹೊನ್ನಲು ಬೆಳಕಿನ ಕಬ್ಬಡ್ಡಿ ಪಂದ್ಯಾವಳಿಯನ್ನು ಪತ್ರಕರ್ತ ದೇವಪ್ಪ ರಾಥೋಡ್ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಗ್ರಾಮದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ, ಜಾತ್ರೆ, ಧಾರ್ಮಿಕ ಕಾರ್ಯಕ್ರಮ ಸೇರಿದಂತೆ ಕ್ರೀಡೆಗಳು ಹಮ್ಮಿಕೊಂಡಾಗ ಎಲ್ಲರೂ ಸಮಾನ ಮನಸ್ಕರಾಗಿ ಪಾಲ್ಗೊಂಡು ಊರಿಗೆ ಕೀರ್ತಿ ತರುವಂತಹ ಕೆಲಸ ಮಾಡಬೇಕು, ಕೆಟ್ಟ ಹೆಸರು ಬರುವಂತಾಗಬಾರದು ಎಂದರು. ಕ್ರೀಡೆಗಳಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಉತ್ತೇಜಿಸುವುದರೊಂದಿಗೆ ನಿರ್ಣಾಯಕರು ಉತ್ತಮವಾದ ತೀರ್ಪು ನೀಡಬೇಕಿದೆ ಎಂದು. ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗ್ರಾಮದ ಮಹಾಂತಯ್ಯ ಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಯ ಸದಸ್ಯ ಕನಕಪ್ಪ ತಲೆಕಾನ್, ಗ್ರಾಪಂ ಸದಸ್ಯರಾದ ದುರ್ಗಪ್ಪ ಕಟ್ಟಿಮನಿ, ಪಾಂಡುರಂಗ ನಾಯಕ್, ಮನಸ್ಸಿನ ರಾಥೋಡ್, ಗ್ರಾಮದ ಮುಖಂಡರಾದ ಬಸನಗೌಡ ಮಾಲಿ ಪಾಟೀಲ್, ಅಮರೇಶ್ ವಿಟ್ಲಾಪುರ್, ತಿಮ್ಮನಗೌಡ ದಳಪತಿ, ಬಸ್ಸಪ್ಪ ಕಂಬಳಿ, ಶರಣಪ್ಪ ತುಗ್ಲಿ, ಡಾಕ್ಟರ್ ಅಮರೇಶ್, ಪಂಪಣ್ಣ, ಅಂಬರೀಶಪ್ಪ ವಿಠ್ಲಾಪುರ್, ಅಶೋಕ್, ಛತ್ರಪ್ಪ, ತಿಪ್ಪಣ್ಣ, ಮುದ್ದಪ್ಪ ಸೇರಿದಂತೆ ಅನೇಕರು ಇದ್ದರು. ಪ್ರಥಮ ಬಹುಮಾನ 21,000, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000ವನ್ನು ನಿಗದಿ ಮಾಡಲಾಗಿದೆ. ಕಬ್ಬಡ್ಡಿ ಪಂದ್ಯಾವಳಿಯಲ್ಲಿ ಸುಮಾರು 15ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದು, ಪ್ರಥಮ ಬಹುಮಾನ ಬಾಗಲಕೋಟೆಯ ಜನುಮನಹಟ್ಟಿ ತಂಡ ಪಡೆದುಕೊಂಡರೆ, ದ್ವಿತೀಯ ಬಹುಮಾನ ಹಡಗಲಿ ತಾಂಡದ ಕ್ರೀಡಾಪಟುಗಳು ಹಾಗೂ ತೃತೀಯ ಬಹುಮಾನ ತೊಂಡಿಹಾಳ ಗ್ರಾಮದವರು ಪಡೆದುಕೊಂಡರು.
ಇದು ಒಂದು ಶೋಭೆ ತರುವಂತದ್ದು ಒಂದು ಕಾರ್ಯಕ್ರಮ. ಆ ರೀತಿ ಇನ್ ಮುಂದಾದ್ರೂ ಎಲ್ಲರನ್ನು ಒಂದು ಒಗ್ಗೂಡಿಸಿಕೊಂಡು ಎಲ್ಲರ ಒಮ್ಮತದ ಮೂಲಕ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ರಿ. ಈ ಕಬಡ್ಡಿ ಟೂರ್ನಾಮೆಂಟ್ ನಡೆಯುವರ್ತಕ್ಕಂತ ಒಂದು 2 ದಿನಗಳ ಕಾಲ ನಡೀತಾ ಇದೆ ಅಂತ ಹೇಳಿ ಕೇಳ್ತಾ ಇದ್ವಿ. ಎಷ್ಟು ನಾವು ಅಚ್ಚುಕಟ್ಟಾಗಿ ಮಾಡ್ತೀರಿ, ಆ ಒಂದು ಊರಿಗೆ ಮಾದರಿ ಆಗಲಿ. ಸಾಕಷ್ಟು ನಾವು ತಲೆಖಾನ್ ಗ್ರಾಮದಲ್ಲಿ 3-4 ದಿನಗಳ ಕಾಲ ಒಂದು ಕಾರ್ಯಕ್ರಮ ನಡೀತದೆ. ಸುಮಾರು ಒಂದು 20-21 ಜಾತಿಯ ಒಂದು ಊರದು. 5-6 ಕಾರ್ಯಕ್ರಮಗಳನ್ನ ಒಂದೇ ದಿನ ಮಾಡಿ ಮುಗಿಸ್ತಾರೆ ಅವರು. ಉಸುಕಿನ ಚೀಲ ಎತ್ತೋದಿರ್ಬೋದು, ಭಾರ ಎತ್ತೋದಿರ್ಬೋದು, ಎತ್ತುಗಳಿಗೆ ಒಂದು ಭಾರ ಎಳೆಯುವಂತ ಸ್ಪರ್ಧೆ ಇರ್ಬೋದು, ಕಬಡ್ಡಿ ಆಡಿಸ್ತಾರೆ, ಅದೇ ರೀತಿ ಟಗರಿನ ಕಾಳಗ ಮಾಡ್ತಾರೆ. ಎಲ್ಲೂ ಒಂದು ಚೂರು ಒಂದು ಕಪ್ಪು ಚುಕ್ಕೆ ಇಲ್ಲದನೆ ಆಯ್ತಪ್ಪ ನಿಮ್ಮೂರಿಗೆ ಈ ತರ ಆಯ್ತು ತಗೊಂಡು ಹೋಗಂತಾರೆ. ಯಾಕೆ ಹೇಳ್ತಾರಂದ್ರೆ ನಮ್ಮೂರಿಗೆ ಆ ಕೆಟ್ಟ ಹೆಸರು ಬರಬಾರ್ದು. ಈ ಸೋಲು ಗೆಲುವು ಇಂಪಾರ್ಟೆಂಟ್ ಅಲ್ಲ. ನಾವಿಲ್ಲಿ ಕರೆದು ಯಾರನ್ನ ಏನ ಆಟ ಆಡಿಸ್ತಾ ಇದೀವಿ, ಇದೇ ರೀತಿ ಮುಂದೆ ನಮ್ಮ ಪೀಳಿಗೆನೂ ಕೂಡ ಇದು ಮುಂದುವರಿಲಿ ಅಂತ ಹೇಳಿ ಅವ್ರದ್ದೇನು ಆಶಾಭಾವನೆ ಇರ್ತದೆ. ನಮ್ಮಲ್ಲಿ ಕೂಡ ಅದೇ ಆಶಾಭಾವನೆ ಇರಲಿ. ಎಲ್ಲರೂ ಒಂದು ಉತ್ತಮ ರೀತಿಯಲ್ಲಿ ಈ ಕ್ರೀಡೆಗಳಿಗೆ ಪ್ರೋತ್ಸಾಹ ಆಗಲಿ. ಬೇರೆ ಊರುಗಳಿಂದ ಪರಸ್ಥಳದಿಂದ ಬಂದಿರತಕ್ಕಂತ ಕ್ರೀಡಾಪಟುಗಳಿಗೆ ಒಂದು ಪ್ರೋತ್ಸಾಹವಾಗಿ ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ರಿ. ಇದ್ರ ಜೊತೆಗೆ ನಮ್ಮದು ನಿಮ್ಮದು ಎಲ್ಲರದು ಒಂದು ಸಹಕಾರ ಇರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.